ಸಂಸ್ಕಾರಯುತ ಶಿಕ್ಷಣದಿಂದ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯ-ಯತೀಶ್ ಎಂ ಸಿದ್ದಾಪುರ್. ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣವನ್ನು ನೀಡುವುದರಿಂದ ಉತ್ತಮ ಸಮಾಜ ನಿರ್ಮಾಣವಾಗುತ್ತದೆ ಅಂತ ಚಳ್ಳಕೆರೆ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ತಿಳಿಸಿದರು. ನಗರದ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಲಾಗಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು. ಈ ಶಿಬಿರದ ಪ್ರಯುಕ್ತ ಮಕ್ಕಳಿಗೆ ಭಜನೆ, ವಿವಿಧ ಮಂತ್ರಗಳ ಪಠಣ, ಸೃಜನಶೀಲತೆಯನ್ನು ಬೆಳೆಸುವ ಆಟಗಳನ್ನು ಸಂತೋಷ ಒಂದು ಕುಮಾರ್ ಅವರ ನೇತೃತ್ವದಲ್ಲಿ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಜಿ ತ್ಯಾಗಮಯಿ ಅವರು, ಮಾತಾಜಿ ಜ್ಯೋತ್ಸ್ನಾಮಯಿಯವರು, ಮದಿಹಳ್ಳಿಯ ಜಗನ್ನಾಥ, ಮಮತಾ ಕೃಷ್ಣ, ಸಂಗೀತ, ವಸಂತಕುಮಾರ್, ದೈವಿಕ್, ಹರ್ಷಿತಾ, ಪ್ರತೀಕ್ಷಾ, ಯುಕ್ತ, ಯಶಸ್ಸು, ಧವನ್, ಧ್ರುವ, ನಿಖಿಲೇಶ್ ಯಾದವ್, ಯಶಸ್ವಿ, ಲಕ್ಷ್ಮಿ, ಸಮರ್ಥ್, ಕಿರಣ್, ಮನ್ವಿತ್ ಸೇರಿದಂತೆ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಕೃಷ್ಣ ಹರಿ ಜೈ ಜೈ ರಾಮ ಕೃಷ್ಣ ಹರಿ ಜೈ ಜೈ ರಾಮ ಕೃಷ್ಣ ಹರಿ ಕೃಷ್ಣ ಹರಿ ಜೈ ಜೈ ರಾಮ ಕೃಷ್ಣ ಹರಿ ಜೈ ಜೈ ರಾಮ ಕೃಷ್ಣ ಹರಿ ಜೈ ಜೈ ರಾಮ ಕೃಷ್ಣ ಹರಿ ಹರಿ ದಶರಥ ನಂದನ ರಾಮ ನಮೋ ರಾಮ ನಮೋ ದಶರಥ ನಂದನ ರಾಮ ನಮೋ ದಶರಥ ನಂದನ ರಾಮ ನಮೋ ವಸುದೇವ ನಂದನ ಕೃಷ್ಣ ನಮೋ ವಸುದೇವ ನಂದನ ಕೃಷ್ಣ ನಮೋ ದಶರಥ ನಂದನ ರಾಮ ನಮೋ ರಾಮ ನಮೋ ವಸುದೇವ ನಂದನ ಕೃಷ್ಣ ನಮೋ ವಸುದೇವ ನಂದನ ಕೃಷ್ಣ ನಮೋ ಜೈ ಜೈ ರಾಮ ಕೃಷ್ಣ ಹರಿ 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 ಕೌಸಲ್ಯತನಯ ರಾಮ ನಮೋ ಕೌಸಲ್ಯ ತನಯ ರಾಮ ನಮೋ, ಕೌಸಲ್ಯ ತನಯ ರಾಮ ನಮೋ, ರಾಮ ನಮೋ, ದೇವಕಿ ನಂದನ ಕೃಷ್ಣ ನಮೋ, ದೇವಕಿ ನಂದನ ಕೃಷ್ಣ ನಮೋ, ಕೌಸಲ್ಯ ತನಯ ರಾಮ ನಮೋ, ಕೌಸಲ್ಯ ತನಯ ರಾಮ ನಮೋ, ದೇವಕಿ ನಂದನ ಕೃಷ್ಣ ನಮೋ, ದೇವಕಿ ನಂದನ ಕೃಷ್ಣ ನಮೋ. ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ. ಸೀತಾರಮಣ ಶ್ರೀರಾಮ ನಮೋ, ಸೀತಾರಮಣ ಶ್ರೀರಾಮ ನಮೋ, ಸೀತಾ.
ಹದಿನೈದು ನಿಮಿಷ ಟೈಮು, ಹದಿನೈದು ನಿಮಿಷ ಟೈಮು. ಕೊಡೆ ಕೊಡ್ತೀನಿ, ಹದಿನೈದು ನಿಮಿಷ ಟೈಮು. ಗಮ್ಮಿಲ್ಲ.